ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೀಬೆಹಣ್ಣಿನ ಗಿಡ ಅವಸ್ಥೆ ನೋಡಿ ಯಾವ ರೀತಿ ಆಗಿದೆ. ಯಾಕೆ ಈ ರೀತಿ ಆಗಿದೆ ಅಂದರೆ, ನಾನು ಅದು ಗಿಡ ತೊಗೊಂಬಂದು ಸ್ಟಾರ್ಟಿಂಗಲ್ಲೇ ತುಂಬ ದೊಡ್ಡ ಪಾಟಲ್ಲಿ ಹಾಕಿದ್ದೆ. ಆ ದೊಡ್ಡ ಪಾಟಲ್ಲಿ ಹಾಕಿದಾಗ ಅದು ಬೆಳವಣಿಗೆ ಆಗಿಲ್ಲ. ನೋಡಿ ಅದು ಎಷ್ಟು ದೊಡ್ಡ ಪಾಟಿದೆ. ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ಚಿಕ್ಕ ಗಿಡ ಯಾವುದೇ ಕಾರಣಕ್ಕೂ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡಬೇಡಿ ಅಂತ. ಒಂದು ವೇಳೆ ನೀವು ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡಿದ್ರೆ ನೋಡಿ ಈ ರೀತಿ ಆಗುತ್ತೆ. ನೋಡಿ ಅದು ಆ ಬೆಳವಣಿಗೆನೇ ಆಗಿಲ್ಲ. ಇನ್ನೊಂದು ಸೀಬೆ ಗಿಡನ ನಾನು ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡಿರೋದು, ಅದ್ರ ತುಂಬ ಕಾಯಿಗಳು ಇದೆಲ್ಲ ಬಿಟ್ಟಿದೆ. ಆದರೆ ಈ ಗಿಡ ನೋಡಿ ಯಾವ ರೀತಿ ಆಗಿದೆ. ಹಾಗಾಗಿ ಇವತ್ತು ಅದನ್ನು ತೆಗೆದುಬಿಟ್ಟು ನಾನು ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡೋಣ ಅಂದ್ಬಿಟ್ಟು ತೆಗೆದಿದ್ದೀನಿ. ಇದರಲ್ಲಿ ಸ್ಟಾರ್ಟಿಂಗ್ ಒಂದು ಎರಡು ಕಾಯಿ ಮಾತ್ರ ಬಿಡ್ತು, ಆಮೇಲೆ ಏನೋ ಕಾಯೆಲ್ಲ ಬಿಡಲೇ ಇಲ್ಲ. ಮತ್ತು ಬೆಳವಣಿಗೆನೂ ಸಹ ಅಷ್ಟೊಂದು ಚೆನ್ನಾಗಿ ಆಗಿಲ್ಲ. ಹಾಗಾಗಿ ನಾನು ಇದನ್ನು ತೆಗೆದು ಬೇರೆದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಉದಾಹರಣೆ ನೋಡಿ, ಇದು ಕಣ್ಮುಂದೆನೇ ಇದೆ. ದೊಡ್ಡ ಪಾಟಲ್ಲಿ ನಾವು ರಿಪಾಟ್ ಮಾಡಿದ್ರೆ ಇದೇ ರೀತಿಯೇ ಸಮಸ್ಯೆ ಆಗೋದು. ಇನ್ನು ನಾನು ಈ ಚಿಕ್ಕ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು ಅದ್ರ ಮೇಲೆ ನಾನು ಸ್ವಲ್ಪ ಮಣ್ಣೆಲ್ಲ ಹಾಕಿಬಿಟ್ಟು ಇದನ್ನು ಸೀಬೆ ಗಿಡನ ಅದರಲ್ಲಿ ರಿಪಾಟ್ ಮಾಡ್ತಾಯಿದ್ದೀನಿ. ಈ ಥರ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ನಾವು ರಿಪಾಟ್ ಮಾಡ್ತು ಅಂದರೆ ಅದಕ್ಕೆ ಒಳ್ಳೆ ಗೊಬ್ಬರನೂ ಸಿಕ್ಕಿದಂಗೆ ಆಗುತ್ತೆ, ಗಿಡನೂ ಹೆಲ್ದಿಯಾಗಿ ಬರುತ್ತೆ. ನಾನು ಯಾವಾಗಲೂ ರಿಪಾಟ್ ಮಾಡಬೇಕಾದ್ರೂ ಇದೇ ರೀತಿಯೇ ಮಾಡೋದು, ಬರೀ ಖಾಲಿ ಮಣ್ಣೆಲ್ಲ ತುಂಬಿಸ್ಬಿಟ್ಟು ರಿಪಾಟ್ ಮಾಡೋದಿಲ್ಲ ನಾನು. ನೀವು ಇದಕ್ಕೆ ಪಾಟಿಂಗ್ ಮಿಕ್ಸು ಅಂತಂದರೆ ನೀವು ಇದು ಕುರಿ ಗೊಬ್ಬರ ಮತ್ತು ಕೊಕ್ಕೋ ಪೀಟು, ಬೇವಿನ ಹಿಂಡಿ, ಸ್ವಲ್ಪ ಬೂದಿ ಇದನ್ನೆಲ್ಲನೂ ಮಿಕ್ಸ್ ಮಾಡಿ ನೀವು ಪಾಟಿಂಗ್ ಮಿಕ್ಸು ರೆಡಿ ರೆಡಿ ಮಾಡ್ಕೋಬೋದು. ಇದರಲ್ಲಿ ನಾನು ಪಾಟಿಂಗ್ ಮಿಕ್ಸ್ ಏನು ರೆಡಿ ಮಾಡೋದು ತೋರಿಸಿಲ್ಲ, ಯಾಕೆಂದರೆ ನಾನು ಫಸ್ಟೇ ಈ ಮಣ್ಣಿಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಯಾಕೆಂದರೆ ಇದೇ ರೀತಿ ಸಡನ್ನಾಗಿ ಏನಾದರೂ ರಿಪಾಟ್ ಮಾಡೋ ಅಂಥ ಸಂದರ್ಭ ಬಂದಾಗ ನನಗೆ ಮಣ್ಣೆಲ್ಲ ಬೇಕಾಗುತ್ತೆ ಅಂತ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ. ಅಂದರೆ ನೀವು ಪಾಟಿಂಗ್ ಮಿಕ್ಸ್ ಮಾಡಬೇಕಾದ್ರೆ ಇಷ್ಟೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಅಷ್ಟೇ. ಗಿಡ ಅಲ್ಲಾಡಬಾರ್ದು ಅಂದ್ಬಿಟ್ಟು ನಾನು ಅದಕ್ಕೊಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ಒಂದು ದಾರ ಹಾಕಿ ಕಟ್ಟುತ್ತಿದ್ದೀನಿ. ಯಾಕೆಂದರೆ ನಾವು ರಿಪಾಟ್ ಮಾಡಿದ್ಮೇಲೆ ಅದು ಗಿಡ ಅಲ್ಲಾಡ್ತು ಅಂದರೆ ಅದು ಸತ್ತೋಗುತ್ತೆ, ಗಿಡ ಬರೋದಿಲ್ಲ. ಹಾಗಾಗಿ ಒಂದು ಕೋಲು ಕೊಟ್ಬಿಟ್ಟು ಅದನ್ನು ಕಟ್ಟಬೇಕು. ದಾಸವಾಳ ಗಿಡದ ಕಟ್ಟಿಂಗ್ ಎಲ್ಲ ಇಟ್ಟಿದ್ನಲ್ಲ, ಆ ಕಟ್ಟಿಂಗ್ ಎಲ್ಲ ನೋಡಿ ಎಷ್ಟೊಂದು ದೊಡ್ಡದೆಲ್ಲ ಆಗಿದೆ. ಈಗ ದೊಡ್ಡದಾಗಿರೋದನ್ನು ನಾನು ಆ ಚಿಕ್ಕ ಪಾಟಿಂದ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಬೇರೆ ಪಾಟು ಅಂದರೆ ಅಂದರೆ ತುಂಬ ದೊಡ್ಡ ಪಾಟಿಗೇನೋ ನಾನು ರಿಪಾಟ್ ಮಾಡ್ತಾಯಿಲ್ಲ, ಅಂದರೆ ಮೀಡಿಯಮ್ ಆಗಿರೋ ಅಂಥ ಪಾಟಲ್ಲಿ ರಿಪಾಟ್ ಮಾಡ್ತಾಯಿದ್ದೀನಿ. ನೋಡಿ ಅದು ಕಟ್ಟಿಂಗ್ ಎಷ್ಟು ದೊಡ್ಡದಾಗಿ ಬಂದಿದೆ. ಒಂದು ನಾಲ್ಕೈದು ಕಟ್ಟಿಂಗ್ ಇಟ್ಟಿದ್ದೆ, ಅಂದರೆ ಎಲ್ಲ ಹೋಗಿ ಒಂದೇ ಒಂದು ಕಟ್ಟಿಂಗ್ ಮಾತ್ರ ಬಂದಿದೆ. ಅದರಲ್ಲೂ ಎಷ್ಟು ದೊಡ್ಡದಾಗಿದೆ ನೋಡಿ. ತುಂಬ ಜನದ್ದು ಒಂದೇ ಕಂಪ್ಲೇಂಟ್ ಇರುತ್ತೆ, ನಾವು ಎಷ್ಟೇ ಕಟಿಂಗ್ ಇಟ್ಟರೂ ಕಟಿಂಗ್ಗಳು ಬರೋದಿಲ್ಲ ಅಂತೀರಾ. ನೋಡಿ ಇದಕ್ಕೆ ನಾನು ಯಾವುದೇ ರೀತಿ ರೂಟಿಂಗ್ ಹಾರ್ಮೋನ್ ಪೌಡ್ರ್ ಆಗಲಿ, ಆಲೋವೆರಾ ಜೆಲ್ ಆಗಲಿ ಯಾವುದ್ರಲ್ಲೂ ನಾನು ಡಿಪ್ ಮಾಡಿ ನೆಟ್ಟಿಲ್ಲ. ಮಾಮೂಲಿ ನಾನು ಯಾವ ರೀತಿ ಮಣ್ಣಲ್ಲಿ ಡೈರೆಕ್ಟಾಗಿ ಕಟಿಂಗ್ ಇಡ್ತೀನೋ ಅದೇ ರೀತಿಯೇ ಇಟ್ಟಿದ್ದೆ. ಆದರೂ ನೋಡಿ ಎಷ್ಟು ಚೆನ್ನಾಗಿ ಕಟಿಂಗ್ ಎಲ್ಲ ಬಂದಿದೆ ಅಂತ. ಪಾಟಿಗೂ ಅಷ್ಟೇ ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲನೂ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಆಮೇಲೆ ನಾನು ಆ ಕಟಿಂಗ್ನ ಇದರಲ್ಲಿ ಶಿಫ್ಟ್ ಮಾಡ್ತೀನಿ.
ದಾಸವಾಳ ಗಿಡ ಬೆಳೆಸೋದು ಅಷ್ಟೊಂದು ಕಷ್ಟ ಅಂತ ನನಗೇನು ಅನಿಸೋದಿಲ್ಲ. ಈ ಕಟಿಂಗ್ನ ನನಗೆ ವ್ಯೂವರ್ಸ್ ತಂದುಕೊಟ್ಟಿದ್ದು. ದಾಸವಾಳ ಗಿಡ ಕಟಿಂಗ್ ಬೇಕು, ಮತ್ತು ಬಸ್ಸಿಗೆಲ್ಲ ಹಾಕ್ತೀರಾ, ಮತ್ತು ಕೊರಿಯರ್ ಮಾಡ್ತೀರಾ ಅಂತ ಎಲ್ಲ ಕಮೆಂಟ್ಸ್ ಮಾಡಿದ್ದೀರಾ. ನಾನು ಕೊರಿಯರು ಮಾಡೋಕ್ಕಾಗೋದಿಲ್ಲ, ಮತ್ತು ಬಸ್ಸಿಗೂ ಸಹ ಕಳ್ಸೋಕ್ಕಾಗೋದಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ಇವಾಗ ಅದರಲ್ಲಿ ಒಂದು ಎರಡು ಮೂರು ಕಟಿಂಗ್ ಎಲ್ಲ ಹೋಗಿದೆ, ಒಂದು ಕಟಿಂಗ್ ಮಾತ್ರ ಚೆನ್ನಾಗಿ ಬಂದಿದೆ. ಅದು ಹೋಗಿರೋ ಕಟಿಂಗ್ ಎಲ್ಲ ನಾನು ತೆಗೆದಾಕ್ಬಿಟ್ಟು ಇದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಈ ಥರ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡ್ಕೊಂಬಿಡಿ. ಲೂಸ್ ಮಾಡ್ಕೊಂಡು ಆಮೇಲೆ ಇದನ್ನು ಮಣ್ಣು ಸಮೇತನೇ ಬಿಡಿಸ್ಕೋಬೇಕು. ಇಲ್ಲ ಅಂತಂದರೆ ನಾವು ಹಂಗೆ ತೆಗಿಯೋಕೆ ಹೋಯ್ತು ಅಂದರೆ ಬೇರೆ ಎಲ್ಲ ಕಟ್ಟಾಗ್ಬಿಡೋ ಚಾನ್ಸೇ ಇರುತ್ತೆ. ಅಷ್ಟು ಚೆನ್ನಾಗಿ ಬಂದಿರೋ ಗಿಡನೂ ಸಹ ನಾವು ಕಳ್ಕೊಬೇಕಾಗುತ್ತೆ. ಹಾಗಾಗಿ ನೋಡಿ, ಈ ಥರ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿಕೊಂಡು ಗಿಡನ ತಗೊಬೇಕು. ಹೊರಗಡೆ ತಗೊಂಡು ನಾವು ಅದನ್ನು ರೀಪಾಟ್ ಮಾಡಬೇಕು. ನೋಡಿ, ಅದು ಬೇರು ನೋಡಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ. ಒಂದು ಎರಡು ತಿಂಗಳಾಗಿರ್ಬೇಕಷ್ಟೇ ನಾನು ಕಟಿಂಗ್ ಇಟ್ಟು, ಅಷ್ಟು ಚೆನ್ನಾಗಿ ಬೇರೆಲ್ಲನೂ ಸಹ ಬಂದಿದೆ. ನಾನು ಯಾವುದೇ ರೀತಿ ಆಲೋವೆರಾ ಜೆಲ್ಲು ಮತ್ತು ರೂಟಿಂಗ್ ಹಾರ್ಮೋನ್ ಪೌಡ್ರ್ ಆಗಲಿ ಯಾವುದೂ ನಾನು ಡಿಪ್ ಮಾಡಿಲ್ಲ. ಯಾಕೆ ಅಂದರೆ ನಾನು ಇದನ್ನು ಒತ್ತಿ ಒತ್ತಿ ಹೇಳ್ತಿದ್ದೀನಿ. ಕೆಲವರು ನಾವು ಇದೆಲ್ಲ ಡಿಪ್ ಮಾಡಿ ನೆಟ್ಟರು ನಮಗೆ ಕಟಿಂಗೇ ಬರೋದಿಲ್ಲ ಅಂತೀರ. ನಾನು ಇದು ಯಾವುದಕ್ಕೂ ಏನೂ ಡಿಪ್ ಮಾಡಿಟ್ಟಿಲ್ಲ. ಅದರಲ್ಲೂ ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಒಂದೇ ಒಂದು ಕಡ್ಡಿ ಎಷ್ಟು ಚೆನ್ನಾಗಿ ಒಡ್ಕೊಂಡು ತುಂಬ ಚೆನ್ನಾಗಿ ಅದು ಚಿಗುರೆಲ್ಲ ಬಂದು ಎಷ್ಟು ಚೆನ್ನಾಗಿ ಗಿಡ ಎಲ್ಲ ದೊಡ್ಡದಾಗಿದೆ. ಈ ಥರ ಎಲ್ಲ ಕಟಿಂಗ್ ಬಂದಾಗ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಇನ್ನು ಈ ಕಟಿಂಗ್ಗಳು ನಾನು ಊರಿಂದ ತೊಗೊಂಬಂದಿದ್ದಂತಹ ಕಟಿಂಗ್ಗಳು. ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಕಟಿಂಗ್ ಎಲ್ಲ ಬಂದಿದೆ. ಅಂದರೆ ನಾನು ಇದು ಕವರಲ್ಲಿ ಇಟ್ಟಿದ್ದೆ, ಸುಮಾರು ಕಟಿಂಗ್ಗಳೆಲ್ಲ ಇಟ್ಟಿದ್ದೆ. ಇದರಲ್ಲೂ ಅಷ್ಟೇ ಒಂದು ಮೂರ್ನಾಲ್ಕು ಕಡ್ಡಿ ಎಲ್ಲ ಒಣಗೋಗಿ ಒಂದು ಸ್ವಲ್ಪ ಕಡ್ಡಿ ಕಟಿಂಗ್ಗಳು ಬಂದಿದೆ. ಚೆನ್ನಾಗಿ ಕಟಿಂಗ್ ಬಂದಿರೋ ಅಂಥದನ್ನೆಲ್ಲ ತೆಗೆದು ನಾನು ಆ ಚಿಕ್ಕ ಚಿಕ್ಕ ಪಾಟಲ್ಲಿ ಇಡ್ತಾ ಇದ್ದೀನಿ. ಇದು ಡಬಲ್ ಪೆಟಲು, ಅಂದರೆ ಒಂಥರ ಕನಕಾಂಬ್ರ ಕಲರ್ ಹೂ ಬಿಡುತ್ತೆ. ಇದು ತುಂಬ ಚೆನ್ನಾಗಿ ದಪ್ಪನಾಗಿ ಹೂವೆಲ್ಲ ಬರುತ್ತೆ ಆ ಕಲರ್ ಇದು. ಫಸ್ಟ್ಗೆ ನಾನು ರಿಪೋರ್ಟ್ ಮಾಡಿದ್ದು ಅದು ಯೆಲ್ಲೋ ಕಲರು, ಅಂದರೆ ನನಗೆ ವ್ಯೂವರ್ಸ್ ತಂದು ಕೊಟ್ಟಿದ್ರು ಪ್ರಮೀಳಾ ಅನ್ನೋರು ಅಂತ ಹೇಳದ್ನಲ್ಲೂ ಅಷ್ಟೇ. ಅಂದರೆ ನಾನು ದೊಡ್ಡ ದೊಡ್ಡದಾಗಿ ಬಂದಿರೋ ಕಟಿಂಗ್ ಎಲ್ಲನೂ ತೆಗೆದು ಬೇರೆದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಈ ಕಟಿಂಗ್ ತೆಗಿಬೇಕಾದ್ರೆ ನಾವು ಹುಷಾರಾಗಿ ತೆಗೆದು ನಾವು ಬೇರೆ ಪಾಟಿಗೆ ಹಾಕಬೇಕು. ಯಾಕೆಂದರೆ ನಾನು ಮುಂಚೆ ಹೇಳ್ದಂಗೆ ಅದು ಬೇರೆಲ್ಲ ಕಟ್ಟಾಗಿ ಗಿಡ ಸತ್ತೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಹುಷಾರಾಗಿ ತೆಗೆದು ನಾವು ಈ ಬಂದಿರೋ ಅಂಥ ಗಿಡನ ಉಳಿಸ್ಕೋಬೇಕು. ನೋಡಿ, ಅದರಲ್ಲೂ ಎಷ್ಟು ದೊಡ್ಡ ದೊಡ್ಡದಾಗೆಲ್ಲ ಬಂದಿದೆ ಅಂತ. ಇಷ್ಟು ದೊಡ್ಡದಾಗಿ ಬಂದಮೇಲೆ ಮತ್ತೆ ನಾವು ಅದರಲ್ಲೇ ಬಿಡೋಕ್ಕೆ ಹೋಗ್ಬಾರ್ದು, ತೆಗೆದು ಬೇರೆ ದಿಕ್ಕು ನಾವು ಚೇಂಜ್ ಮಾಡಬೇಕು. ಈ ವಿಡಿಯೋದಲ್ಲಿ ನಾನು ಇದೊಂದು ಕವರಲ್ಲಿ ಇರೋದನ್ನು ಮಾತ್ರ ನಾನು ಹಾಕೋದನ್ನು ತೋರಿಸಿದ್ದೀನಿ. ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಒಂದು ಕವರಲ್ಲಿ ಬಂದಿರೋ ಅಂತಹ ಕಟಿಂಗ್ ಮಾತ್ರ ತೋರಿಸ್ತಿದ್ದೀನಿ. ಇನ್ನು ಮೂರ್ನಾಲ್ಕು ಕವರಲ್ಲಿ ಕಟಿಂಗ್ ಇಟ್ಟಿದ್ನಲ್ಲ, ಅದೆಲ್ಲನೂ ನಾನು ಬೇರೆ ಪಾಟ್ಗೂ ಶಿಫ್ಟ್ ಮಾಡಿದ್ದೀನಿ. ಅಂದರೆ ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಅದೇ ಹೇಳ್ದಂಗೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ತೋರಿಸಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದು ಅದರಲ್ಲಿ ಎಷ್ಟು ಚೆನ್ನಾಗಿ ಬುಷಿಯಾಗೂ ಸಹ ಚಿಗುರೆಲ್ಲ ಬಂದಿದೆ. ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಈ ದಾಸವಾಳ ಗಿಡಗಳನ್ನ ಕಟಿಂಗಿಂದ ಈಸಿಯಾಗೂ ಸಹ ಬೆಳೆಸ್ಕೋಬೋದು. ಹಂಗಾಗಿ ನಾನು ಸುಮಾರು ದಾಸವಾಳ ಗಿಡಗಳನ್ನ ಕಟಿಂಗಿಂದನೇ ಜಾಸ್ತಿ ಬೆಳೆಸಿರೋದು. ಕೆಲವ್ರದ್ದು ಈ ಒಂದೇ ಕಂಪ್ಲೇಂಟ್ ಇರುತ್ತೆ, ನಮಗೆ ಕಟಿಂಗ್ ಬರೋದಿಲ್ಲ, ಎಷ್ಟೇ ಕಟಿಂಗ್ ಇಟ್ರೂ ಬರೋದಿಲ್ಲ ಅಂತೀರ. ನೋಡಿ, ನಾನು ಎಷ್ಟೊಂದು ಕಟಿಂಗ್ ಎಲ್ಲ ಇಟ್ಟಿದ್ದೀನಿ, ಆದರೂ ಎಷ್ಟು ಚೆನ್ನಾಗಿ ಕಟಿಂಗ್ ಎಲ್ಲ ಬಂದಿದೆ ಅಂತ.
ಅದರಲ್ಲೂ ನೋಡಿ ಒಂದು ಎರಡು ಮೂರು ರೆಂಬೆ ಥರ ಒಡ್ಕೊಂಡೆಲ್ಲ ಕಟಿಂಗ್ ಬಂದಿದೆ. ಅಂದರೆ ಅದು ತುಂಬ ಒಂದೊಂದು ಉದ್ದ ಉದ್ದ ಎಲ್ಲ ಹೋಗಿದೆ. ಅದನ್ನು ಸ್ವಲ್ಪ ನಾನು ತುದಿನ ಚೂಟಿದ್ದೀನಿ, ಯಾಕೆಂದರೆ ಅದು ಮತ್ತೆ ಪಕ್ಕದಲ್ಲಿ ರೆಂಬೆ ಎಲ್ಲ ಒಡ್ಕೊಂಡು ಬುಷಿಯಾಗಿ ಬರಲಿ ಅಂದ್ಬಿಟ್ಟು ನಾನು ಅದು ತುದಿನ ಚೂಟಿದ್ದೀನಿ. ಆ ರೀಪಾಟ್ ಮಾಡಬೇಕಾದ್ರೇ ತುದಿ ಎಲ್ಲನೂ ಚೂಟಿದ್ದೀನಿ, ಯಾಕೆಂದರೆ ನಾವು ಅದು ಹಂಗೆ ಬಿಡ್ತು ಅಂದರೆ ಅದು ಇನ್ನೂ ಉದ್ದ ಬೆಳ್ಕೊಂಡೋಗುತ್ತೆ. ನೋಡಿ ಇದು ಎಷ್ಟು ಉದ್ದ ಬಂದಿದೆ ಅಂತ. ಇಷ್ಟೆಲ್ಲ ಗಿಡಗಳೆಲ್ಲ ಚೆನ್ನಾಗಿ ಹೂ ಬಿಟ್ಟಾಗಂತೂ ನೋಡೋಕ್ಕಂತೂ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ನೋಡಿ ನಾನು ಆ ತುದಿ ಎಲ್ಲನೂ ಕಟ್ ಮಾಡಿದ್ದೀನಿ. ಈ ಥರ ತುದಿಯೆಲ್ಲ ಚೂಟಾದಮೇಲೆ ನೋಡಿ ಆ ಪಕ್ಕದಲ್ಲಿ ತುಂಬ ಜಾಸ್ತಿ ಬ್ರಾಂಚೆಲ್ಲ ಬಂದು ಗಿಡ ಬುಷಿಯಾಗೂ ಬರುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಸಿಗುತ್ತೆ ನಮಗೆ. ಅಂದರೆ ನಾನು ಇದು ನರ್ಸರಿಯಿಂದ ಪಾಟ್ಗಳು ತಂದಿರ್ತೀವಿ ನೋಡಿ, ಚಿಕ್ಕ ಚಿಕ್ಕ ಪಾಟ್ಗಳು, ಅದರಲ್ಲೇ ರಿಪಾಟ್ ಮಾಡ್ತಿದ್ದೀನಿ. ಯಾಕೆಂದರೆ ಇದಿನ್ನೂ ತುಂಬ ಚೆನ್ನಾಗಿ ಗಿಡ ಎಲ್ಲ ಬಂದಮೇಲೆ ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಯಾಕೆಂದರೆ ಇಷ್ಟು ಚಿಕ್ಕ ಗಿಡನ ಯಾವುದೇ ಕಾರಣಕ್ಕೂ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡಬಾರ್ದು. ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ. ಹಂಗಾಗಿ ನಾನು ಆ ಚಿಕ್ಕ ಪಾಟಿಗೆ ಮಾತ್ರ ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ಈ ಥರ ಕಟಿಂಗು ಚಿಗುರು ಬಂದಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀವಲ್ಲ, ಆವಾಗ ನೀವು ಆ ಬೇರಿಗೆ ಸ್ವಲ್ಪ ಮಣ್ಣನ್ನು ಅದ್ದಬೇಕು. ಯಾಕೆಂದರೆ ನಾವು ಬೇರಿಗೆ ಮಣ್ಣು ಅದ್ದುಬಿಟ್ಟು ಇಟ್ಟಿಲ್ಲ ಅಂದರೆ ಅದು ಸತ್ತೋಗೋ ಚಾನ್ಸಸ್ ಸಹ ಇರುತ್ತೆ. ಯಾಕೆ ಆ ಬೇರಿಗೆಲ್ಲ ನಾನು ಮಣ್ಣು ಅದ್ದುಬಿಟ್ಟು ನಾನು ರೀಪಾಟ್ ಮಾಡ್ತಿದ್ದೀನಿ ಅಂತ ಅಂದರೆ, ಅದಿನ್ನೂ ಸಣ್ಣ ಸಣ್ಣದಾಗಿ ಬೇರು ಬಂದಿರುತ್ತಲ್ಲ, ಆ ಬೇರಿಗೆ ತುಂಬಾ ಡಿಸ್ಟರ್ಬ್ ಆಗಿರುತ್ತೆ. ಹಂಗಾಗಿ ಗಿಡ ಸತ್ತೋಗೋ ಚಾನ್ಸು ಇರುತ್ತೆ. ಆ ಗಿಡಗಳನ್ನ ನಾವು ಬದುಕಿಸ್ಕೋಬೇಕು ಅಂದರೆ ಈ ಥರ ಆ ಬೇರಿಗೆ ನಾವು ಮಣ್ಣೆಲ್ಲ ಕವರ್ ಮಾಡಿಬಿಟ್ಟು ಆಮೇಲೆ ನಾವು ರೀಪಾಟ್ ಮಾಡಬೇಕು. ವಿಡಿಯೋದಲ್ಲಿ ನೀವು ಅದನ್ನು ಗಮನಿಸ್ಬೋದು. ನೋಡಿ ಅಲ್ಲಿ ನಾನು ಆ ಮಣ್ಣೆಲ್ಲನೂ ಯಾವ ರೀತಿ ಆ ಬೇರಿಗೆ ಅದ್ದುಬಿಟ್ಟು ಆಮೇಲೆ ನಾನು ಗಿಡನ ಇಡ್ತೀನಿ ಅಂತ ಅಂದ್ಬಿಟ್ಟು ನೀವು ಅಬ್ಸರ್ವ್ ಮಾಡ್ಬೋದು. ಕಟಿಂಗಲ್ಲಿ ಬೇರಂತೂ ಎರಡೆರಡು ಕಡೆ ಬೇರೆಲ್ಲ ತುಂಬ ಚೆನ್ನಾಗಿ ಬೇರೆ ಬಿಟ್ಕೊಂಡಿದೆ. ಇಷ್ಟು ಚೆನ್ನಾಗಿ ಬೇರು ಬಂದಮೇಲೆ ನೀವು ಬೇರೆ ಪಾಟಿಗೆ ರೀಪಾಟ್ ಮಾಡ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ನೋಡಿ ನಾನಲ್ಲಿ ಮಣ್ಣು ಯಾವ ರೀತಿ ಅದ್ದುತ್ತಾ ಇದ್ದೀನಿ ಆ ಬೇರಿಗೆ ಅಂತ. ಈ ಥರ ನೀವು ಮಣ್ಣು ಅದ್ದುಬಿಟ್ಟೇ ಬೇರೆ ಪಾಟಿಗೆ ಹಾಕಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಈ ಥರ ಮಣ್ಣು ಅದ್ದುಬಿಟ್ಟೇ ನೀವು ಇಡಬೇಕು. ಇಲ್ಲ ಅಂದರೆ ಇಷ್ಟು ಚೆನ್ನಾಗಿ ಬಂದಿರೋ ಅಂತಹ ಗಿಡನ ನೀವು ಕಳ್ಕೊಬೇಕಾಗತ್ತೆ. ಇನ್ನು ಈ ಪಾಟಲ್ಲಿ ಬಂದಿರೋಂತಹ ಕಟಿಂಗು ಇದು ನಾನು ತಿಪ್ಟೂರಿಂದ ನಮ್ಮ ದೊಡ್ಡಮ್ಮರ ಮನೆಯಿಂದ ತೊಗೊಂಬಂದಿದ್ದೆ ಅಂತ ಹೇಳದ್ನಲ್ಲ, ಆ ಕಟಿಂಗು. ಅದರಲ್ಲಿ ಎರಡು ಹೂನು ಸಹ ಬಿಟ್ಟಿದೆ. ಅಂದರೆ ಇದು ಸಿಂಗಲ್ ಪೆಟಲು. ಫಸ್ಟ್ಗೆ ನಾನು ರೀಪಾಟ್ ಮಾಡಿದವು ಅವು ಡಬಲ್ ಪೆಟಲು, ಇದು ಮಾತ್ರ ಸಿಂಗಲ್ ಪೆಟಲು. ಇದರಲ್ಲೂ ಅಷ್ಟೇ ದೊಡ್ಡ ದೊಡ್ಡದಾಗಿ ಬಂದಿರೋದನ್ನೆಲ್ಲ ತೆಗೆದುಬಿಟ್ಟು ನಾನು ಸಪ್ರೇಟಾಗಿ ಬೇರೆ ಪಾಟಿಗೆ ಶಿಫ್ಟ್ ಮಾಡಿದ್ದೀನಿ. ಇನ್ನು ಚಿಕ್ಕ ಚಿಕ್ಕದಾಗಿರೋಂಥದ್ದನ್ನು ಅದರಲ್ಲೇ ಬಿಡ್ತೀನಿ. ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಇದರಲ್ಲೂ ಅಷ್ಟೇ ಫಸ್ಟ್ಗೆ ನಾನು ಅದು ಕುಡಿನ ಚೂಟಿದ್ದೆ, ಹಂಗಾಗಿ ಅದು ಎಷ್ಟು ಬುಷಿಯಾಗೆಲ್ಲ ಬಂದಿದೆ ನೋಡಿ. ಈ ಈ ಥರ ಚಿಗುರೆಲ್ಲ ಬಂದಾಗ ನೀವು ಡೈರೆಕ್ಟಾಗಿ ಈ ಹಂಗೆ ಕಡ್ಡಿ ಸಮೇತ ಎಳಿಬಾರ್ದು, ಯಾಕೆ ಅಂದರೆ ಅದು ಬೇರು ಕಟ್ಟಾಗ್ಬಿಡುತ್ತೆ. ನಾನು ಸ್ವಲ್ಪ ಚಾಕುನಲ್ಲಿ ಮಣ್ಣೆಲ್ಲ ಬಿಡಿಸ್ಕೊಂಡು ತೆಗ್ದಿದ್ದೀನಿ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ, ಅದರಲ್ಲೂ ಬುಷಿಯಾಗೂ ಸಹ ಚಿಗುರೆಲ್ಲ ಬಂದಿದೆ. ಹಂಗಾಗಿ ಅದು ದೊಡ್ಡ ದೊಡ್ಡದಾಗಿ ಬಂದಿರೋದನ್ನೆಲ್ಲ ತೆಗೆದು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಇವತ್ತು ನಾನು ಈ ಕಟಿಂಗ್ ಎಲ್ಲ ಬೇರೆ ಪಾಟಿಗೆ ಶಿಫ್ಟ್ ಮಾಡಿರೋದು ಮೂರು ಕಲರ್ ಇದೆ, ಎರಡು ಡಬಲ್ ಪೆಟಲು, ಒಂದು ಸಿಂಗಲ್ ಪೆಟಲು. ಅಂದರೆ ಇನ್ನೂ ಸುಮಾರು ಇದ್ದಾವೆ, ನಾನು ಅದನ್ನು ತೋರಿಸಿಲ್ಲ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ತೋರಿಸಿಲ್ಲ. ದಾಸವಾಳ ಗಿಡಗಳನ್ನ ಮತ್ತು ಬೇರೆ ಗಿಡಗಳನ್ನ ಬೆಳೆಸಬೇಕು ಅಂದರೆ ಏನು ಪಾಟೆ ಬೇಕು ಅಂತ ಇಲ್ಲ, ಕವರ್ ಆಗ್ಬೋದು, ಚಿಕ್ಕ ಚಿಕ್ಕ ಪಾಟ್ಗಳಾಗ್ಬೋದು, ಯಾವುದ್ರಲ್ಲಾದ್ರೂ ಸಹ ನೀವು ಬೆಳೆಸ್ಬೋದು. ನೋಡಿ ನಾನು ಈ ನರ್ಸರಿಯಿಂದ ತಂದಿದ್ದ ಕವರಲ್ಲೇ ಇಡ್ತಾ ಇದ್ದೀನಿ ಕಟಿಂಗ್ನ. ಇನ್ನೂ ಸ್ವಲ್ಪ ಅದು ಚೆನ್ನಾಗೇ ಬೇರೆಲ್ಲ ಬಂದ ಮೇಲೆ ಆಮೇಲೆ ನಾನು ಬೇರೆ ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ತೀನಿ.
ಬೇರೆ ಪಾಟ್ಗೆ ಗಿಡನ ಶಿಫ್ಟ್ ಮಾಡಾದ್ಮೇಲೆ ಅದು ಮಣ್ಣು ಚೆನ್ನಾಗಿ ಪ್ರೆಸ್ ಮಾಡಿ, ಯಾಕೆಂದರೆ ಟೈಟಾಗಿ ಕುತ್ಕೋಬೇಕು. ಗಾಳಿ ಎಲ್ಲ ಆಡ್ತು ಅಂದರೆ ಅದು ಏರ್ ತೊಗೊಂಡ್ಬಿಡುತ್ತೆ, ಗಿಡ ಸತ್ತೋಗೋ ಚಾನ್ಸ್ ಇರುತ್ತೆ. ಈ ದಾಸವಾಳ ಗಿಡಗಳನ್ನ ನಾವು ದುಡ್ಡು ಕೊಟ್ಟೆ ತೊಗೊಬಂದು ಹಾಕಬೇಕು ಅನ್ನೋ ಅಂಥದ್ದು ಏನೂ ಇರೋದಿಲ್ಲ. ಈಗೆಲ್ಲಾದರೂ ನಾವು ಫ್ರೆಂಡ್ ಮನೆಗೋ ಅಥವಾ ರಿಲೇಷನ್ ಮನೆಗೋ ಹೋಗಿರ್ತೀವಿ, ಅಲ್ಲಿ ಗಿಡ ಚೆನ್ನಾಗಿರುತ್ತೆ, ಅಲ್ಲಿಂದ ಒಂದು ಕಡ್ಡಿ ಎಲ್ಲ ತೊಗೊಬಂದು ಇಟ್ಟು ಇಷ್ಟೊಂದು ಗಿಡಗಳನ್ನೆಲ್ಲ ನಾವು ಬೆಳೆಸ್ಕೋಬೋದು. ಗಿಡ ಬೆಳೆಸೋದೇನು ಅಷ್ಟೊಂದು ಕಷ್ಟ ಅಂತ ನನಗೆ ಅನಿಸೋದಿಲ್ಲ. ನೋಡಿ, ಅದು ಒಂದು ಗಿಡ ತೆಗೆದು ನಾನು ಅದು ರಿಪಾಟ್ ಮಾಡಿದ್ದಾಯಿತು. ಇವಾಗ ಇನ್ನೊಂದು ಅಂದರೆ ಇದು ಇನ್ನೂ ಒಂದು ದೊಡ್ಡದಾಗಿ ಬಂದಿದೆ ನೋಡಿ, ಅದನ್ನು ಸಹ ತೆಗಿತಾ ಇದ್ದೀನಿ. ಅಂದರೆ ಅದು ನಾನು ಈ ಚಾಕಲ್ಲಿ ಸ್ವಲ್ಪ ಮಣ್ಣೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಮಣ್ಣೆಲ್ಲ ಬಿಡಿಸ್ಕೊಂಡು ಅದು ಬೇರು ಸಮೇತ ಬರೋ ರೀತಿ ನಾವು ಬಿಡಿಸ್ಕೊಂಡು ಹುಷಾರಾಗಿ ಗಿಡನ ತೆಗಿಬೇಕು. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ಎರಡು ಹೂ ಸಹ ಬಿಟ್ಟಿತ್ತು ಇದರಲ್ಲಿ. ಇದನ್ನು ಅಷ್ಟೇ ನೋಡಿ, ಚಿಕ್ಕ ಪಾಟಲ್ಲಿ ಅಂದರೆ ನರ್ಸರಿಯಿಂದ ನಾವು ಗಿಡ ಏನಾದರೂ ತಂದಿರ್ತೀವಲ್ಲ, ಆ ಪಾಟ್ ಇರುತ್ತೆ ನೋಡಿ, ಆ ಪಾಟಲ್ಲಿ ನಾನು ಇದನ್ನು ರಿಪಾಟ್ ಮಾಡ್ತಾ ಇದ್ದೀನಿ. ಆಮೇಲೆ ದೊಡ್ಡದು ಪಾಟಿಗೆ ನಾವು ಶಿಫ್ಟ್ ಮಾಡ್ಕೋಬೋದು. ಯಾಕೆಂದರೆ ಇಷ್ಟು ಚಿಕ್ಕ ಗಿಡ ತೊಗೊಂಡೋಗಿ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತು ಅಂದರೆ ಅದು ಗಿಡ ಚೆನ್ನಾಗಿ ಬರೋದಿಲ್ಲ, ಬರೀ ಬೇರು ಬೆಳ್ಕೊಳ್ತಾ ಹೋಗುತ್ತೆ ಹೊರತು ಗಿಡ ಹೆಲ್ದಿಯಾಗಿ ಬರೋದಿಲ್ಲ. ಹಂಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಇಷ್ಟು ಚಿಕ್ಕ ಗಿಡನ ನೀವು ಯಾವುದೇ ಕಾರಣಕ್ಕೂ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಚಿ ಈ ಥರ ಚಿಕ್ಕ ಪಾಟಲ್ಲಿ ಮಾತ್ರ ಮಾಡ್ಕೊಳ್ಳಿ. ಈ ಗಿಡಗಳನ್ನೆಲ್ಲ ರಿಪಾಟ್ ಮಾಡಿದ್ದಾಯಿತು ನೋಡಿ. ಲಾಸ್ಟಲ್ಲಿ ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ. ಜಾಸ್ತಿ ನೀರಾದ್ರೂ ಸಹ ಸತ್ತೋಗ್ಬಿಡುತ್ತೆ, ಹಂಗಾಗಿ ಸ್ವಲ್ಪ ನೀರೆಲ್ಲ ಕಡಿಮೆನೇ ಹಾಕೊಳ್ಳಿ. ನಾವು ಒಂದೆರಡು ಕಡ್ಡಿ ತೊಗೊಬಂದು ಕಟಿಂಗ್ ಇಡ್ತು ಅಂದರೆ ನಾವು ಎಷ್ಟೊಂದು ಗಿಡಗಳೆಲ್ಲನೂ ಸಹ ಮಾಡ್ಕೋಬೋದು. ಅಂದರೆ ನಾನು ಸುಮಾರು ಗಿಡಗಳನ್ನ ಕಟಿಂಗಿಂದನೇ ಬೆಳೆಸಿರೋದು ಈ ದಾಸವಾಳ ಗಿಡಗಳನ್ನ. ಇವು ನೋಡಿ ಸಿಂಗಲ್ ಪೇಟಲು ಅಂದರೆ ರೆಡ್ ಕಲರು, ಇವು ಸಹ ಕಟಿಂಗ್ ಇಟ್ಟಿದ್ದೆ. ಅಂದರೆ ನಾನು ಗಿಡನ ಪ್ರೂನಿಂಗ್ ಮಾಡಿದ್ಮೇಲೆ ಅದನ್ನು ಏನಕ್ಕೆ ಬಿಸಾಕಬೇಕು ಅಂತ ಕಟಿಂಗ್ ಇಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ, ಅದೇನು ಬೇಡ ಅಂದ್ಬಿಟ್ಟು ತೆಗೆದು ಬಿಸಾಕ್ತಿದ್ದೀನಿ. ಇವು ಅಷ್ಟೇ ನೋಡಿ, ಇನ್ನೂ ಜಾಸ್ತಿ ಕಟಿಂಗ್ ಬಂದಿರೋದೆಲ್ಲ ನಾನು ಜ ರಿಪೋರ್ಟ್ ಮಾಡಿ ತೋರಿಸಿಲ್ಲ, ನಾನು ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಇನ್ನು ಮಿಕ್ಕಿದ್ದವು ಬೇರೆ ಯಾವಾಗಾದರೂ ರಿಪೋರ್ಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.